ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮಿಸ್ಕಿನ ಜೋಳ ತಿನ್ನೋಣ ಬನ್ನಿ. ನಮ್ಮ ಮನೆಯವ್ರಿಗೆ ಮಿಸ್ಕಿನ ಜೋಳ ತಿನ್ನೋಂಗೆ ಆಗ್ಬಿಟ್ಟಿತ್ತೇನೋ, ಅವರೇ ಕಿತ್ಕೊಂಬಂದು ಅವರೇ ಬೇಯಿಸಿದ್ದಾರೆ ನೋಡಿ. ಅದ್ರ ಜೊತೆಗೆ ಉಪ್ಸಾರು ಖಾರನೂ ನಿಂಬೆಹಣ್ಣು ಹಚ್ಕೊಂಡು ತಿಂದರೆ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಅವರೇ ಹಚ್ಕೋತವ್ರೆ ನೋಡಿ. ಹಚ್ಕೋತವ್ರೆ, ಹಾಂ, ತಿಂತವ್ರೆ ನೋಡಿ, ಸೂಪರಾಗೈತಂತೆ. ನಾವು ಎಲ್ಲರೂ ಒಂದೊಂದು ತಿಂದು ಚೆನ್ನಾಗಿತ್ತು. ಟೆರೆಸ್ ಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಕೋಳಿಗಳೆಲ್ಲ ಕೂಗೋ ಸೌಂಡ್ ಕೇಳಿಸ್ತೈತೆ. ಏನು ಮಾಡೋಕ್ಕಾಗಲ್ಲ, ಮನೇಲಿ ಮಾಡೋಣ ಅಂದರೆ ಮಕ್ಳು ಇರ್ತಾರಲ್ಲ, ಹುಡುಗರು ಎಲ್ಲ ಸೌಂಡ್ ಮಾಡ್ತಾರೆ ಅಂತ ಟೆರೆಸ್ ಮ್ಯಾಗ ಬರ್ತೀನಿ. ನನ್ನ ತಂಗಿ ನನ್ನ ತಂಗಿ ಪಾಪು. ಆದರೆ ದಿನಗಳು ಎಷ್ಟು ಬೇಗ ಕಳೀತವೆ ಅಂತಲೇ ಗೊತ್ತಾಗಲ್ಲ. ಈಗ ಆಲೇ ನನ್ನ ತಂಗಿಗೆ ಡೆಲಿವರಿಯಾಗಿ ಎಂಟು ತಿಂಗಳು ನಡೀತೈತೆ. ಒಂಬತ್ತು ತಿಂಗಳಿಗೆ ಕರ್ಕೊಂಡೋಗ್ತೀನಿ ಅಂತವ್ರೆ. ನಾನು ಎಷ್ಟೇ ಬೇಜಾರಲ್ಲಿರಲಿ, ಬಂದ್ಬಿಟ್ಟು ಅವ್ನು ಒಂದು ಸಲ ಮಾತಾಡ್ಸ್ಬಿಟ್ಟು ನಮ್ಮ ಪಾಪನ ಹೋದರೆ ನನಗೆ ಎಷ್ಟೋ ಸಮಾಧಾನ ಆಗೋದು. ಅವನೊಂದು ಸ್ಮೈಲ್ ಕೊಡ್ತಾನೆ ನೋಡಿ ಇವಾಗ, ಯಾವ ಥರ ನೋಡಿ, ಎಷ್ಟೇ ಬೇಜಾರಿದ್ರೂ ಕಳೆದೋಗ್ತದೆ.
ಓನಮ್ಮ, ಚಿನ್ನಮ್ಮ, ಇಲ್ಲಿ ಇಲ್ಲಿ ಇಲ್ಲಡೋ ಗುಂಡ, ಏನ್ ಮಾಡ್ತಿದ್ದೀರಾ? ಹಾ, ಏನ್ ಮಾಡ್ತಾ ಇದ್ದೀರಪ್ಪ? ಅಲ್ಲೋಡ್ ನೆಲೆ ಕಚ್ಚದ. ಚೀಕಳ ಚೀಕಳ, ಅಯ್ಯೋ ಅಯ್ಯೋ ಅಯ್ಯೋ. ಹಾಂ, ಓನಮ್ಮ. ಹಾಂ, ನನಗೆ ಕೊಡು ಮಾವನಣ್ಣ. ಚಿನ್ನ, ಇಲ್ಲಿ ಇಲ್ಲಿ ನಂಗೆ ಕೊಡಪ್ಪ, ನಂಗೆ ಕೊಡು.
ನಿಜ ಇಷ್ಟು ಬೇಗ ಒಂಬತ್ತು ತಿಂಗಳು ಆಗೋಯ್ತಾ, ನಮ್ಮ ಪಾಪು ಊರಿಗೆ ಹೋಗ್ತಾನ, ಇನ್ನು ಹದಿನೈದು ದಿವಸ ಇರ್ತಾನ ಅಂತೆಲ್ಲ ತಲೆಯಲ್ಲಿ ಯೋಚನೆ ಕೊರಿತೈತೆ ನನಗೆ. ನಿಜವಾಗ್ಲೂ ನನಗೆ ಎಷ್ಟೇ ಬೇಜಾರಿರಲಿ, ಎಷ್ಟೇ ನೋವಿರಲಿ, ಅವನು ಒಂದು ಸಲ ಬಂದ್ಬಿಟ್ಟು ಎತ್ಕೊಂಡು ಅವನ್ನ ಸುಮ್ಮನೆ ಮಾತಾಡ್ಸ್ಬಿಟ್ರೆ ಸಾಕು, ಸ್ಮೈಲ್ ಮಾಡಿಬಿಡ್ತಾನೆ ಅವನು. ಅಷ್ಟು ಚಂದ ಅವನು. ಸಂಜೆ ಏನಪ್ಪ ಸಾಂಬಾರು ಮಾಡೋದು ಅಂತ ತಲೆ ಓಡಲಿಲ್ಲ. ಬೆಂಡೆಕಾಯಿ ಸಾಂಬಾರು ಮಾಡಿದೆ. ಬೆಂಡೆಕಾಯಿ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡಿದೆ. ಚೆನ್ನಾಗಾಗಿತ್ತು ಸಾಂಬಾರು. ನಮ್ಮ ಹಳ್ಳಿ ಕಡೆ ಮುದ್ದೆ ಇಲ್ಲ ಅಂದರೆ ನಮಗೆ ನಿದ್ದೆನೇ ಬರಲ್ಲ. ನಮ್ಮ ಮನೆಯವ್ರಿಗಂತೂ ನೈಟ್ ಮುದ್ದೆ ಇಲ್ಲ ಅಂದರೆ ಅವರು ಊಟನೇ ಮಾಡಲ್ಲ. ಮಾಡ್ತಾರೆ, ಗೊಣಿಕಂಡು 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 ಮಾಡ್ತಾರೆ. ಮುದ್ದೆ ಮಾಡಿಲ್ಲ ಇವತ್ತು, ಬರೀ ಅನ್ನ ಮಾಡಿದ್ದೀರಾ ಅಂತ. ನೈಟ್ ಒಂದು ಟೈಮ್ ನಾವು ಮುದ್ದೆ ಮಾಡ್ಕೊತೀವಿ. ಈಗ ನಾವು ಊಟ ಮಾಡೋಷ್ಟರಲ್ಲಿ ಟೈಮ್ ಹನ್ನೊಂದು ಗಂಟೆ ಆಗಿತ್ತು. ನಾನೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಳೋ ಅಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ನೋಡಿ, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ.
ನನ್ನ ಸಬ್ಸ್ಕ್ರೈಬರ್ಗೆಲ್ಲ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಟೈಮಿಂಗ್ಸ್ ತೋರಿಸ್ತಾ ಇದ್ದೀನಿ. Okay, bye, good night.